ಜೈ ಶ್ರೀರಾಮ್, ಜೈ ಶ್ರೀರಾಮ್. ಕಾರ್ಯಕರ್ತ ಬಂಧುಗಳೇ, ಸಹೋದರ ಸಹೋದರಿಯರೇ, ಮಾಧ್ಯಮ ಗೆಳೆಯರೇ, ಈ ಬಾರಿ ಅಂತ ಹೇಳ್ತೇನೆ, ನಾನ್ನೂರು ಮೀರಿ ಅಂತ ಹೇಳಬೇಕು. ಈ ಬಾರಿ ಈ ಬಾರಿ ಇದು ನಮ್ಮ ಎನ್ ಡಿ ಎ ಗಳಿಸುವಂತ ಸ್ಥಾನಗಳು ಭಾರತದಲ್ಲಿ. ಇದು ನಾವ್ ಹೇಳ್ತಾ ಇಲ್ಲ, ಎಲ್ಲಾ ಮಾಧ್ಯಮಗಳ ವರದಿಗಳು ಕೂಡ ಭಾರತದಲ್ಲಿ ಈಗಾಗಲೇ ಪ್ರಕಟಿಸಿದ್ದಾರೆ. ಅಂದ್ರೆ ಇವತ್ತು ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಮೂರನೇ ಅವಧಿಗೆ ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನ ಒಂದು ರೆಕಾರ್ಡ್ ಅನ್ನ ಮಾಡಿ ನಾನ್ನೂರು ಸ್ಥಾನಗಳನ್ನ ತೆಗೆದುಕೊಂಡು ಪ್ರಧಾನಮಂತ್ರಿಗಳಾಗಿರುವಂತದ್ದು ನಿಶ್ಚಿತ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಗೇನಾದ್ರೂ ಅನುಮಾನ ಇದೆಯಾ? ಯಾರಿಗಾದ್ರೂ ಅನುಮಾನ ಇದೆಯಾ? ನಿಮಗೂ ಇಲ್ಲ, ನೂರ ಮೂವತ್ತು ಕೋಟಿ ಭಾರತೀಯರಿಗೂ ಕೂಡ ಯಾರಿಗೂ ಕೂಡ ಅನುಮಾನ ಇಲ್ಲ. ಯಾಕೆ ಅಂದ್ರೆ ಇವತ್ತು ಭಾರತ ಅತ್ಯಂತ ಸಮರ್ಥವಾಗಿ ರಕ್ಷಣೆಯನ್ನ ಕಳೆದ ಹತ್ತು ವರ್ಷಗಳಿಂದ ಮಾಡಿದ್ದಾರೆ. ಭಾರತವನ್ನ ಇಡೀ ವಿಶ್ವದಲ್ಲಿ ಐದನೇ ಅತಿ ಆರ್ಥಿಕ ಶಕ್ತಿಯನ್ನ ಇವತ್ತು ಭಾರತವನ್ನ ಮಾಡಿದ್ದಾರೆ. ಇವತ್ತು ಐದನೇ ಸ್ಥಾನದಲ್ಲಿದೆ. ಹಾಗಾಗಿ ಬಂಧುಗಳೇ, ತಾವು ನೋಡಿದ್ದೀರಿ, ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಕಾಶ್ಮೀರದಲ್ಲಿರ್ಬೋದು, ಕಾಂಗ್ರೆಸ್ನ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಕಲ್ಲು ಬಿಸಾಕ್ದಂಗೆ ಬಾಂಬುಗಳನ್ನ ಬಿಸಾಕ್ತಾ ಇತ್ತು. ಆದರೆ ಮಾನ್ಯ ನರೇಂದ್ರ ಮೋದಿಯವರ ಹತ್ತು ವರ್ಷಗಳ ಆಡಳಿತದಲ್ಲಿ ನಿಶ್ಶಬ್ದವಾಗಿದೆ, ಶಾಂತಿ ನೆಲೆಸಿದೆ ಕಾಶ್ಮೀರದಲ್ಲಿ. ಹೌದಲ್ವಾ? ಇಡೀ ಭಾರತದಲ್ಲಿ ಶಾಂತಿ ನೆಲೆಸಿದೆ. ಯಾರಾದರೂ ಆ ರೀತಿಯಲ್ಲಿ ಎದೆಗಾರಿಕೆಯನ್ನ ತೋರಿಸಿ ಇವತ್ತು ಉಗ್ರಗಾಮಿಗಳಿಗೆ ಸಿಂಹ ಸ್ವಪ್ನವಾಗಿದ್ರೆ ಅದು ನಮ್ಮ ಗಂಡುಗಲಿ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರು ಅಂತ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಈ ನಾಡು ಕಂಡಂತ ಅಪರೂಪದ ರಾಜಕಾರಣಿ, ರೈತರ ಕಣ್ಮಣಿ, ಒಬ್ಬೇ ಒಬ್ಬ ಕನ್ನಡಿಗ, ಈ ದೇಶದ ಚುಕ್ಕಾಣಿ ಪ್ರಧಾನಮಂತ್ರಿಗಳಾಗಿದ್ದಂತ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡ. ಇವತ್ತು ಇವರಿಬ್ಬರ ಸಮಾಗಮ, ಈ ಇಬ್ಬರ ದಿಗ್ಗಜರ ಸಮಾಗಮ ಈ ರಾಜ್ಯದ ಅಭ್ಯುದಯಕ್ಕೆ ಕಾರಣ ಆಗ್ತದೆ. ರೈತರ ಸಬಲೀಕರಣ ಆಗಲಿಕ್ಕೆ, ರೈತರ ಒಂದು ಏಳಿಗೆಗೆ ಕಾರಣ ಆಗ್ತದೆ. ಇದೇನೋ ಬಿಜೆಪಿ ಜೆಡಿಎಸ್ನ ಲಾಭ ಅಲ್ಲ, ಲಾಭ ನಷ್ಟಗಳ ವಿಚಾರ ಅಲ್ಲ ಇದು. ಈ ಕರ್ನಾಟಕ ರಾಜ್ಯದ ವಿಕಾಸ ಮಾಡಲಿಕ್ಕೆ ಇವರಿಬ್ಬರ ಸಮಾಗಮ ಆಗಿದೆ. ಅದೇ ರೀತಿ ನಮ್ಮೆಲ್ಲರ ನೆಚ್ಚಿನ ಕುಮಾರಣ್ಣವರು, ನಮ್ಮ ರೈತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಯಡಿಯೂರಪ್ಪನವರು. ಅದೇ ರೀತಿ ಯುವ ನಾಯಕತ್ವವನ್ನ ಕೊಡ್ತಾ ಇರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರ ಯಡಿಯೂರಪ್ಪನವರು ಹಾಗೂ ನಿಖಿಲ್ ಕುಮಾರಸ್ವಾಮಿ ಅವರು. ಹೀಗೆ ಈ ರೀತಿಯ ಒಂದು ನಾಯಕತ್ವ ಕರ್ನಾಟಕಕ್ಕೆ ಸಿಕ್ಕಿದೆ, ಭಾರತ ದೇಶಕ್ಕೆ ಸಿಕ್ಕಿದೆ. ಇದೆಲ್ಲ ತಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹದಿನಾಲ್ಕರಲ್ಲಿ ಟೀಕೆ ಮಾಡಿದ್ರು ಮಾನ್ಯ ನರೇಂದ್ರ ಮೋದಿ ಅವರನ್ನು, ಏನಿವರು ಟೀ ಮಾರುವಂತ ಮಗ, ಚಾಯ್ವಾಲ ಅಂತ. ಇಡೀ ದೇಶದ ಜನ ಚಾಯ್ ಪೇ ಚರ್ಚಾ ಅನ್ನುವಂತ ಕಾರ್ಯಕ್ರಮ ಇಡೀ ದೇಶದಲ್ಲಿ ವ್ಯಾಪಕವಾಗಿ ಮಾಡಿ ಮಾನ್ಯ ನರೇಂದ್ರ ಮೋದಿ ಅವರನ್ನ ಪ್ರಧಾನಿಗಳನ್ನಾಗಿ ಮಾಡಿದಂತ ದೇಶ ಇದು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಅವಧಿಗೆ ಅವರು ಗೆದ್ದ ಮೇಲೆ ಚುನಾವಣೆಗೆ ನಿಂತಾಗ ಅವ್ರು ಹೇಳಿದ್ರು, ನೂರ ಮೂವತ್ತು ಕೋಟಿ ಭಾರತೀಯರ ಕಷ್ಟಪಟ್ಟು ಏನು ತೆರಿಗೆ ಹಣವನ್ನ ದೇಶಕ್ಕೆ ಕಟ್ತಾರೆ, ಆ ಸಂಪತ್ತನ್ನ ಕಾಪಾಡುವಂತ ಚೌಕಿದಾರ ಆಗ್ತೀನಿ ಅಂತ ಹೇಳಿ. ಆದ್ರೆ ಕಾಂಗ್ರೆಸ್ನವ್ರು ಹೇಳಿದ್ರು, ಇವರು ಚೌಕಿದಾರ ಅಲ್ಲ, ಚೌಕಿದಾರ್ ಚೋರ್ ಅಂದ್ರು, ಚೌಕಿದಾರ್ ಕಳ್ಳ ಅಂದ್ರು. ಅದಕ್ಕೆ ಇಡೀ ಭಾರತೀಯರು, ಕೋಟ್ಯಾಂತರ ಭಾರತೀಯರು ಮೇ ಬಿ ಚೌಕಿದಾರ್ ಅಂದ್ರು, ನಾನು ಕೂಡ ಚೌಕಿದಾರ ಅಂತೇಳಿ ಅವ್ರ ಜೊತೆ ನಿಂತು ಮತ್ತೆ ಎರಡನೇ ಅವಧಿಯಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನ ಬಿಜೆಪಿ ಪಡ್ಕೊಂಡಿರುವಂತದ್ದು ಇತಿಹಾಸದ ಪುಟಗಳಲ್ಲಿದೆ. ಅದೇ ರೀತಿ ಮೊನ್ನೆ ಮಾನ್ಯ ನರೇಂದ್ರ ಮೋದಿಯವರನ್ನ ವಿರೋಧ ಪಕ್ಷದ ನಾಯಕರುಗಳು ಟೀಕೆ ಮಾಡಿದ್ದಾರೆ. ಇವ್ರಿಗೆ ಹೆಂಡತಿ ಇಲ್ಲ, ಮಕ್ಕಳಿಲ್ಲ, ಇವರಿಗೆ ಪರಿವಾರನೇ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಇಡೀ ದೇಶದ ಜನ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾನು ಮೋದಿಯವರ ಪರಿವಾರ ಅಂತ ಹೇಳಿದ್ದಾರೆ. ಅಂದ್ರೆ ಈ ದೇಶದ ಮೋದಿಯವರ ಪರಿವಾರ, ಇಡೀ ಭಾರತೀಯರೆಲ್ಲ ಕೂಡ ಮೋದಿಯವರ ಪರಿವಾರ ಅಂತ ಒಪ್ಕೊಂಡಿದ್ದಾರೆ. ಇದು ಇವತ್ತು ಈ ದೇಶದ ಜನರ ಪ್ರೀತಿ ಮಾನ್ಯ ನರೇಂದ್ರ ಮೋದಿಯವರ ಮೇಲೆ. ಹಾಗಾಗಿ ಬಂಧುಗಳೇ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಒಂದೇ ಅಭಿವೃದ್ಧಿಯ ಮಂತ್ರ, ಅದು ಎರಡು ಅಕ್ಷರದ ಅಭಿವೃದ್ಧಿ ಮಂತ್ರ. ಏನದು? ಮೋದಿ, ಮೋದಿ, ಮೋದಿ. ಒಂದು ನಾಮ ಶಕ್ತಿ ಅವರು ಜಪವನ್ನ ಮಾಡ್ತಾ ಇದ್ರು. ಈ ಭಾರತದಲ್ಲಿ ಭಾರತೀಯರು ಅಭಿವೃದ್ಧಿ ಮಂತ್ರವನ್ನಾಗಿ ಮೋದಿಯವರ ನಾಮವನ್ನ ಇವತ್ತು ಜಪಿಸ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನವರು ಹೇಳ್ತಾರೆ, ಮೋದಿಯವರ ಹೆಸರು ಹೇಳಿದವ್ರಿಗೆ ಕಪಾಳ ಕೊಡಿರಿ ಅಂತ ಹೇಳಿದ್ದಾರೆ.